ಆ, ಎಲ್ರಿಗೂ ನಮಸ್ಕಾರ.
ನಮಸ್ಕಾರ ಸರ್.
ಆ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ಆ, ನೋಡಿ, ಇವತ್ತು ನಾವು ಕೆಂಪೈನುಂಡಿನಲ್ಲಿ ಇದ್ದೀವಿ. ಆ, ಇವತ್ತು ನಾವು ನಮ್ಮ ಮಧುಸೂದನ್ ಅವ್ರ ಜಮೀನು ನಾಟಿ ನಡೀತಾ ಇದೆ. ಹೋದ್ ಸರಿ ನಮ್ಮ ಈ ಎಂ ಐ ಕಂಪ್ನಿಯ ಭೂವಸ್ತ್ರನ ರೆಫರ್ ಮಾಡಿ ಹಾಕ್ಸಿದ್ದು. ಆ, ಈ ಸಾರಿ ನಾವು ಹಾಕ್ಸ್ತಾ ಇದ್ದೀವಿ. ಆ, ಹೋದ್ ಸರಿ ರಿಸಲ್ಟ್ ಹೆಂಗಿತ್ತು ಅಂತ ನಮ್ಮ ಮಧುಸೂದನ್ ಅವ್ರು ಕೇಳ್ತೀನಿ. ಮಧುಸೂದನ್ ಅವರೇ, ಚೆನ್ನಾಗಿತ್ತ ಹೋದ್ ಸರಿ?
ಸರ್, ಹೋದ ಸತಿ ಹಾಕಿದ್ದು ತುಂಬಾ ಚೆನ್ನಾಗಿ ಬಂದಿದೆ ಸರ್.
ಹಾ ಹಾ ಹಾ
ಎರಡೂವರೆ ಎಕರೆಗೆ ತೊಂಬತ್ತು ಮೂಟೆ ಕಿಡಿದಿದ್ದು ತುಂಬಾ ಅದ್ಭುತವಾಗಿ ಬಂದಿದೆ.
ಹಾ
ಆ ಸತಿಗೆ ನಾವು ಪ- ಮಾಮೂಲಿ ಆರ್ಗಾನಿಕ್ ಗೊಬ್ಬರ ಬಳಸ್ತಿದ್ವಲ್ಲ ಹಸಿರು ಗೊಬ್ಬರ, ಅದಕ್ಕಿಂತ ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ.
ಓಕೆ, ಒಳ್ಳೆ ರಿಸಲ್ಟ್ ಬಂದಿದೆ.
ಅದಕ್ಕೆ ಈ ಸರ್ತಿ ಬಳಸೋಣ ಅಂತ ಈ ಸರ್ತಿ ಅದೇ ಪೂರ್ತಿ ಇದನ್ನೇ ಮಾಡ್ಬೇಕು, ಸೇವ್ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀವಿ ಸರ್.
ಓಕೆ ಓಕೆ ಅದರಿಂದ ರೈತ ಬಂದವರ ನೋಡಿ, ನಮ್ಮ ರೈತರನ್ನ ಕೇಳಿದ್ರಿ ನೀವು, ಹೋದ್ ಸರಿ ಹಾಕಿ ಒಳ್ಳೆ ರಿಸಲ್ಟ್ ಬಂದಿದೆ.
ಖಂಡಿತ.
ಈ ಸರಿ ಸಹ ನಮ್ಮ ಭೂವಸ್ತ್ರನ ಮರಳಿಗೆ ಮಿಕ್ಸ್ ಮಾಡಿ ನಾಟಿ ಐತಿರಂತ ಜಮೀನ್ಗೆ ಎಡಿಸ್ತಾ ಇದೀವಿ. ಆ, ಒಳ್ಳೆ ತುಂಬಾ ರಿಸಲ್ಟ್ ಇದೆ. ಆ ಖುಷ್ ಅವ್ರೆ, ಇದು ನೀವು ಹಾಕಿದ್ರಲ್ವಾ, ಹೆಂಗಿತ್ತು?
ಸರ್ ಹೌದು ಸರ್, ತುಂಬ ಚೆನ್ನಾಗಿ ಬಂತು ಸರ್.
ಆ, ಮತ್ತೆ ರಾಜೇಶ್ ನೀವು ಹಾಕಿದ್ರಿ,
ನಾನು ನಾವು ಬಳಸೋದು ತುಂಬ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ ಸರ್, ತುಂಬ ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿದೆಯಲ್ವಾ? ರೈತರಿಗೆ ಏನ್ ಹೇಳ್ತೀರಿ?
ನಮ್ಮ ಭೂವಸ್ತ್ರ ಬಳಸಿ ಅಂತ ಹೇಳ್ತೀವಿ ಸರ್ ಎಲ್ರಿಗೂ.
ಭೂವಸ್ತ್ರ ಪ್ರತಿಯೊಬ್ಬರು ಬಳಸಿ
ಭೂವಸ್ತ್ರ, ಗ್ರೋ ಮ್ಯಾಜಿಕ್ಕು.
ಹಾ ಹಾ ಭೂಮಿ ಉಳಿಸಿ ಆರ್ಗ್ಯಾನಿಕ್ ಮಾಡ್ಬೇಕು ಪ್ರತಿಯೊಬ್ರು, ಯಾಕಂದ್ರೆ ಕೆಮಿಕಲ್ ಅಡಿಕ್ಟ್ ಆಗ್ಬಿಟ್ಟಿದೆ.
ಭೂಮಿ ಉಳಿಸಿ ಅಂತ ಕೇಳ್ತೀವಿ ಸರ್ ಎಲ್ರು. ಆರ್ಗಾನಿಕ್ ಬಳಸಿ ಅಂತ ಕೇಳ್ತೀವಿ ಸರ್, ಪ್ರತಿಯೊಬ್ಬರನ್ನು ಕೇಳ್ತೀವಿ ಸರ್ ನಾವು.
ಆರ್ಗ್ಯಾನಿಕ್ ಮಾಡೋಣ ಮುಂದೆ ಫ್ಯೂಚರ್ ಅಲ್ಲಿ. ಈ ಈ ಬಿದ್ರ ಬೆಳೆದಂತ ಅಕ್ಕಿನ ಊಟ ಮಾಡೋದ್ರಿಂದ ಆರೋಗ್ಯ ತುಂಬಾ ಚೆನ್ನಾಗಿರ್ತದೆ. ಮನುಷ್ಯನಿಗೆ ಮೂಲ ಕಾರಣ ಕೆಮಿಕಲ್ ಇಂದಾನೆ ಆರೋಗ್ಯ ಕೆಡ್ತಾ ಇರೋದು. ಆವಾಗ ಹಾಗಾಗಿ ತಾವೆಲ್ಲರೂ ಸಹ ಭೂಮಿನ ಆರ್ಗ್ಯಾನಿಕ್ ಕನ್ವರ್ಟ್ ಮಾಡ್ಕೊಳ್ಳಿ, ಮತ್ತೆ ನಮ್ಮ ಭೂವಸ್ತ್ರನ ಹೆಚ್ಚು ಉಪಯೋಗಿಸಿ ಅಂತ ಹೇಳ್ತಾ ಇವತ್ತೊಂದು ಫಿಕ್ಸ್ ಮಾಡಿ ನಾವು ಇದನ್ನ ಅವ್ರ ಜಮೀನ್ಗೆ ಹಾಕಿಸ್ತಾ ಇದ್ದೀವಿ. ಆ ಜೈ ಮೈಲೈಫ್ ಜೈ ಭೂವಸ್ತ್ರ.
ಜೈ ಭೂವಸ್ತ್ರ, ಜೈ ಭೂವಸ್ತ್ರ.
Okay sir, thank you. Cut ಮಾಡಿ.